ಔರಾದ್ ಪಟ್ಟಣ ಪಂಚಾಯಿತಿಯನ್ನ ಪುರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಬೇಕೆಂಬುದು ಔರಾದ್ ಜನರ ಬಹುದಿನದ ಬೇಡಿಕೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಸಚಿವ ರಹೀಂ ಖಾನ್ ಅವರು ವಿಶೇಷ ಮುತುವರ್ಜಿ ವಹಿಸಿ ಮೇಲ್ದರ್ಜೆಗೇರಿಸಲು ಸರ್ಕಾರದ ಮೇಲೆ ಒತ್ತಡ ತಂದು ಸಂಪುಟದ ಒಪ್ಪಿಗೆ ಪಡೆದಿದ್ದಾರೆ ಎಂದು ಯುವ ಕಾಂಗ್ರೆಸ್ ಮುಖಂಡರಾದಂತಹ ಜಾನ್ಸನ್ ಖೋಡೆ, ರತ್ನದೀಪ್ ಕಸ್ತೂರೆ, ರಾಹುಲ್ ಜಾಧವ್ ಅವರು ಪೌರಾಡಳಿತ ಸಚಿವ ರಹೀಂ ಖಾನ್ ಅವರನ್ನ ಸನ್ಮಾನಿಸಿದರು. ಇದೇ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದಂತಹ ಪೌರಾಡಳಿತ ಸಚಿವ ರಹೀಂ ಖಾನ್, ಔರಾದ್ ಪಟ್ಟಣ ಪಂಚಾಯಿತಿಯನ್ನ ಪುರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಬೇಕೆಂಬುದು ಔರಾದ್ ಜನರ ಬಹುದಿನದ ಬೇಡಿಕೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ನಾನು ಮುಖ್ಯಮಂತ್ರಿಯೊಂದಿಗೆ ಮಾತನಾಡಿ ಔರಾದ್ನ ಅಭಿವೃದ್ಧಿಗಾಗಿ ಮೇಲ್ದರ್ಜೆಗೆ ಏರಿಸುವುದು ಅನಿವಾರ್ಯವಾಗಿದೆ ಎಂದು ಮನವರಿಕೆ ಮಾಡಿಕೊಟ್ಟಂತ ಹಿನ್ನೆಲೆ ಮುಖ್ಯಮಂತ್ರಿಗಳು ನಿನ್ನೆ ಸಂಪುಟ ಸಭೆಯಲ್ಲಿ ಅನುಮೋದನೆಯನ್ನ ನೀಡಿದ್ದಾರೆ ಎಂದು ಅವರು ಹೇಳಿದ್ದಾರೆ.
ಔರಾದ್ ಸುಮಾರು ವರ್ಷಲಿಂದ ಅಲ್ಲಿ ಮುನ್ಸಿಪಾಲ್ಟಿ ಆಗಿದ್ದಿಲ್ಲ. ಸುಮಾರು ವರ್ಷಲಿಂದ ಮುನ್ಸಿಪಾಲ್ಟಿ ಆಗ್ಬೇಕಂತ ಔರಾದ್ ಜನದು ಆಸೆ ಇತ್ತು. ಮತ್ತೆ ಈಗ ಯೂತ್ ಎಲ್ಲರೂ ಬಂದಿದ್ದಾರೆ, ನನಗೆ ಸನ್ಮಾನ ಮಾಡಿದ್ದಾರೆ. ಯಾಕಂದರೆ ನಿನ್ನೆ ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಸಾಹೇಬರು ಮತ್ತು ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಒತ್ತಡ ಮಾಡಿ, ಔರಾದ್ ಸುಮಾರು ವರ್ಷಲಿಂದ ಬ್ಯಾಕ್ವರ್ಡ್ ಏರಿಯಾ ಇದೆ, ಅಲ್ಲಿ ಮುನ್ಸಿಪಾಲ್ಟಿ ಸಿ ಎಂ ಸಿ ಆಗಲೇಬೇಕಂತ ಒತ್ತಡ ಆದ್ರ ಮೇಲೆ ಈಗೊತ್ತು ನಿನ್ನೆ ಕ್ಯಾಬಿನೆಟ್ನಲ್ಲಿ ಸಿ ಎಂ ಸಿ ಕ್ಲಿಯರೆನ್ಸ್ ಆಗಿದೆ, ಅಪ್ರೂವ್ಡ್ ಆಗಿದೆ. ಅದಕ್ಕಿಂತ ಮೊದಲು ಹುಮನಾಬಾದ್ ಆಗಿತ್ತು. ಮತ್ತೆ ಹೊಸ ಪ್ರಪೋಸಲ್ ಭಾಲ್ಕಿದು ವಿತ್ ಇನ್ ಶಾರ್ಟ್ ಪೀರಿಯಡ್ನಲ್ಲಿ, ವಿತ್ ಇನ್ ಒನ್ ಮಂತ್ನಲ್ಲಿ ಭಾಲ್ಕಿದು also C M C upgrade ಆಗ್ತದೆ, ಸಿ ಎಂ ಸಿ ಆಗ್ತದೆ ಅಲ್ಲಿ. ಈ ಥರ ನನ್ನ ಬೀದರ್ ಡಿಸ್ಟಿಕ್ನಲ್ಲಿ ಎಷ್ಟು ಡಿಮ್ಯಾಂಡ್ ಬಂದ್ ಬಂದಿದೆ ಅದು ಎಲ್ಲ ಡಿಮ್ಯಾಂಡ್ ನಾನು ಅಪ್ಗ್ರೇಡ್ ಮಾಡಲಿಕ್ಕೆ ನೈಂಟಿ ಪರ್ಸೆಂಟ್ ಮಾಡಿದ್ದೇನೆ. ಇನ್ನು ಒಂದು ಎರಡು ಪೆಂಡಿಂಗ್ ಇದೆ, ಅದು ಆಲ್ಸೋ ಆಗ್ತದೆ.